ಓಂ ಶಾಂತಿ. ಎಲ್ರಿಗೂ ನಮಸ್ಕಾರ. ಮನುಷ್ಯನ ನಾಗರಿಕತೆಯ ಬದುಕಿನಲ್ಲಿ ಈ ಸಂಮೋಹನ ಮತ್ತು ಸಂಪರ್ಕ ಅಂತಕ್ಕಂಥದ್ದು ಬಹುದೊಡ್ಡ ಪಾತ್ರವನ್ನು ವಹಿಸ್ತದೆ ಅಂತೇಳಿ ನಾನಾದರೂ ಸಹಿತವಾಗಿ ಭಾವಿಸ್ತೀನಿ. ಈ ಸಂವಹನ ಮಾಧ್ಯಮ ಅಂತ ಹೇಳಿದರೆ ಭಾಷೆ ಅಂಥೇಳಿ ನಾವು ಕರಿತೀವಿ. ಈ ಬ ಭಾಷೆ ಅಂತಕ್ಕಂಥದ್ದು ಹಲವಾರು ಆಯಾಮಗಳನ್ನು ಒಳಗೊಂಡಿರ್ತದೆ. ಭಾಷೆ ಸಾಮಾನ್ಯವಾಗಿ ಕಮ್ಯುನಿಕೇಷನ್ ಮೀಡಿಯಾ ಅಂತೇಳಿ ಕರಿತೀವಿ, ಸಂಪರ್ಕ ಮಾಧ್ಯಮ ಅಂತ. ಅಂದರೆ ಬೇರೆಯವರೊಡನೆ ನಾವು ನಮ್ಮ ಅಭಿಪ್ರಾಯಗಳನ್ನು ಹಂಚ್ಕೊಳ್ಬೇಕು, ನಮ್ಮ ಭಾವನೆಗಳನ್ನು ಹಂಚ್ಕೊಳ್ಬೇಕು ಅಂತ ಹೇಳಿದರೆ ಅದಕ್ಕೆ ಒಂದು ಮಾಧ್ಯಮ ಬೇಕಾಗ್ತದೆ. ಆ ಮಾಧ್ಯಮವನ್ನೇ ಭಾಷೆ ಅಂತೇಳಿ ಕರಿತೀವಿ. ಆ ಭಾಷೆ ಯಾವ ರೂಪವನ್ನಾದರೂ ಪಡಿಬೋದು. ಈಗ ಉದಾಹರಣೆಗೆ ಭಾಷೆ ಅಂತಕ್ಕಂಥದ್ದು ಮಾತಿನ ರೂಪವನ್ನು ಪಡಿಬೋದು ಅಥವಾ ಶಬ್ದ ರೂಪವನ್ನು ಪಡಿಬೋದು. ಅದು ಯಾವುದೇ ಶಬ್ದಗಳಿರ್ಬೋದು. ಅದನ್ನು ನೀವು ಯಾವುದೇ ಭಾಷೆಯಿಂದ ಮಾತನಾಡ್ಬೋದು. ಹಿಂದಿ, ಇಂಗ್ಲೀಷ್, Kannada, ತಮಿಳು, ಯಾವುದೇ ಭಾಷೆ ಇರ್ಬೋದು. It may be a different types. ನಾವು ಹೊರಡಿಸ್ತಕ್ಕಂತಹ ಧ್ವನಿಯ ಆಧಾರದ ಮೇಲೆ ಭಾಷೆಯನ್ನು ನಾವು ಗುರುತಿಸ್ತೀವಿ. ಹಾಗಾಗಿ ಆ ಭಾಷೆಯನ್ನು ಅಥವಾ ಸಂಜ್ಞೆಯನ್ನು ಕಲ್ತ್ಕೊಂಡಿರ್ತಕ್ಕಂಥ ಜನರೇನು ಮಾಡ್ತಾರೆ, ಅವರು ಸ್ಪಂದಿಸ್ತಾರೆ, ಕ್ರಿಯೆಗೆ ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ಆಗ ನಾಗರಿಕತೆಯಿಂದ ನಾಗರಿಕತೆಗೆ ಭಾಷೆ ಅನ್ನುವುದು ಕೇವಲ ಸಂವಹನ ಮಾಧ್ಯಮವಾಗಿ ಮಾತ್ರ ಉಳಿಯೋದಿಲ್ಲ, ಅದು ತಲೆಮಾರಿನಿಂದ ತಲೆಮಾರಿಗೆ ಆ ಜನರ ಬದುಕನ್ನು, ಆ ಜನರ ಕಸುಬುಗಳನ್ನು, ಆ ಜನರ ಒಂದು ರೂಢಿ ಸಂಪ್ರದಾಯ, ಹಾಗೆಯೇ ಧರ್ಮ, ಸಂಸ್ಕೃತಿ, ಹಾಗೆಯೇ ಆರ್ಥಿಕ ವಿಚಾರಗಳು, ರಾಜಕೀಯ ವಿಚಾರಗಳು, ಹೀಗೆ ಮನುಷ್ಯನ ಸಮಗ್ರ ಬದುಕನ್ನು ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ಕೊಂಡೊಯ್ತಕ್ಕಂತಹ ಒಂದು ಸಾಧನ ಅಂತ ಹೇಳಿದರೆ ಭಾಷೆ. ಆದರೆ ಆ ಭಾಷೆ ಹೇಗಿರಬೇಕಂದ್ರೆ ಸಕಾರಾತ್ಮಕವಾಗಿರಬೇಕು. ಯಾವಾಗ ಭಾಷೆಯಲ್ಲಿ ಸಕಾರಾತ್ಮಕವಾಗಿದ್ದಾಗ ಅಂದರೆ ನಾವು ಹೇಳ್ತದೆ, ನಾವು ಅಟ್ಲೀಸ್ಟು ಬೆಲ್ಲ ಕೊಡಲಿಕ್ಕಾಗದಿದ್ರೂ ಬೆಲ್ಲದಂಥ ಮಾತನಾಡಿ ಅಂತ ಹೇಳ್ತಾರೆ. ಹಾಗೆಯೇ ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತೇಳಿ ಕರಿತೀವಿ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತೇಳಿ ಕರಿತೀವಿ, ಬಾಯಿದ್ದವ ಬರದಲ್ಲೂ ಬದುಕಿದ ಅಂತೇಳಿ ಕರಿತೀವಿ. ಈ ಮಾತುಗಳೇನಿದೆ ಬಹಳ ಪ್ರಮುಖವಾಗಿರ್ತಕ್ಕಂಥವು. ಅದನ್ನು ನಾವು ವಚನ ಅಂತೇಳಿ ಕರಿತೀವಿ, ಮಹಾವಾಕ್ಯ ಅಂತೇಳಿ ಕರಿತೀವಿ, ಹಾಗೆಯೇ ಅವುಗಳನ್ನು ಸಕಾರಾತ್ಮಕವಾಗಿರ್ತಕ್ಕಂಥ ವಿಚಾರಗಳಂತೇಳಿ ಕರಿತೀವಿ, ಹಾಗೆಯೇ ಬೈಗುಳಗಳು, ನಿಂದನೆಗಳು, ಟೀಕೆಗಳು ಅಂತೇಳಿ ಬೇರೆ ಬೇರೆ ರೂಪದಲ್ಲಿ ಕರಿತೀವಿ. ಹಾಗಾಗಿನ ಒಂದು ನಾಗರಿಕತೆಯ ಇತಿಹಾಸ ಆ ಭಾಷೆಯನ್ನು ಆಧರಿಸಿರ್ತದೆ. ಅಂದರೆ ಉಪಯೋಗಿಸುವ ಭಾಷೆಯೂ ಭಾಳಷ್ಟು ಮುಖ್ಯವಾಗಿರ್ತದೆ. ಹಾಗಾಗಿ this is also one kind of the value ಅಂತೇಳಿ ಕರಿತೀವಿ. ಭಾಷೆಯೂ ಒಂದು ಮೌಲ್ಯವೇ.
ಆ ಭಾಷೆಯಲ್ಲಿ ವಿಶೇಷವಾಗಿ ಒಬ್ಬ ವ್ಯಕ್ತಿಯ ಸಾಂತ್ವನ ಅಡಗಿರಬೇಕು. ಆ ಭಾಷೆಯಲ್ಲಿ ಒಬ್ಬ ವ್ಯಕ್ತಿಯ ಉನ್ನತಿಯನ್ನು ನಾವು ಬಯಸುವಂತಿರಬೇಕು. ಅಂದರೆ ಈಗ ಭಾಷೆಯನ್ನು ಆಧರಿಸಿಯೇ ನಾವು ಶಿಕ್ಷಣವನ್ನು ಕೊಡ್ತೀವಿ, ಭಾಷೆಯನ್ನು ಆಧರಿಸಿಯೇ ನಾವು ಅಧ್ಯಯನವನ್ನು ಮಾಡ್ತೀವಿ, ಭಾಷೆಯನ್ನು ಆಧರಿಸಿಯೇ ನಾವು ತರಬೇತಿಯನ್ನು ಕೊಡ್ತೀವಿ, ಕೌಶಲ್ಯವನ್ನು ಕೊಡ್ತೀವಿ, ಪ್ರೇರಣೆಯನ್ನು ಕೊಡ್ತೀವಿ, ಅಭಿಪ್ರೇರಣೆಯನ್ನು ಕೊಡ್ತೀವಿ. ಹೀಗೆ ಇನ್ನೊಬ್ಬರಿಗೆ ನಾವು ಬದುಕನ್ನು ಸೃಷ್ಟಿಸ್ತೀವಿ, ಇನ್ನೊಬ್ಬರ ಬದುಕನ್ನು ಹಾಳು ಮಾಡ್ತೀವಿ. ಇದು ಭಾಷೆಯನ್ನು ಆಧರಿಸಿರ್ತದೆ, ಅವನು ಉಪಯೋಗಿಸುವ ಭಾಷೆಯ ಆಧಾರದ ಮೇಲೆ. ಕೆಲವು ಸರಿ ನಾವು ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಅಥವಾ ಈರ್ಷೆ, ದ್ವೇಷಗಳು, ಅರಿಷಡ್ ವರ್ಗಗಳಂತ ಹೇಳಿ ಕರಿತೀವಿ. ಇದನ್ನು ವ್ಯಕ್ತಪಡಿಸೋದು ಯಾವ ರೂಪದಲ್ಲಿ ವ್ಯಕ್ತಪಡಿಸ್ತೀವಿ? ಭಾಷೆಯ ಆಧಾರದ ಮೇಲೆ ವ್ಯಕ್ತಪಡಿಸ್ತೀವಿ. ಅದಕ್ಕೋಸ್ಕರವಾಗಿ ಭಾಷೆ ಯಾವಾಗಲೂ ಈ ಎಲ್ಲ ವಿಕಾರಗಳಿಂದ ಹೊರತಾಗಿರಬೇಕು. ಅಂತಹ ಒಂದು ಪರಿಶುದ್ಧವಾಗಿರ್ತಕ್ಕಂಥ ಒಂದು ಭಾಷೆ ಏನಿದೆ ಅದು ನಮ್ಮ ಜೀವನದಲ್ಲಿ ಯಶಸ್ಸನ್ನು ತರಲಿಕ್ಕೆ ಸಾಧ್ಯತೆ ಆಗ್ತದೆ. ಹಾಗಾಗಿ ನಮ್ಮ ಸೃಜನಶೀಲತೆಯನ್ನು, ನಮ್ಮ ಅಧ್ಯಯನ ಅಧ್ಯಾಪನವು ಭಾಷೆಯನ್ನು ಆಧರಿಸಿರ್ತದೆ. ಭಾಷೆಯ ರೂಪ ಬೇರೆ ಬೇರೆ ಇರ್ಬೋದು. ಈಗ ನಗುವುದು ಒಂದು ಭಾಷೆಯೇ. ಹಾಗಾಗಿ ಇನ್ನೊಬ್ಬರನ್ನು ನೋಡಿ ನಾವು ಮುಗುಳ್ನಗ್ತಕ್ಕಂಥದ್ದು ಅಥವಾ ನಮ್ಮ ಒಂದು ಪ್ರೀತಿಯನ್ನು ಇನ್ನೊಬ್ಬರಿಗೆ ವ್ಯಕ್ತಪಡಿಸ್ತಕ್ಕಂಥ ವಿಧಾನ ಅಂತ ಹೇಳಿದರೆ ನಾವು ಮುಗುಳ್ನಗೆ. ಆ ಮುಗುಳ್ನಗೆ ಎಂತಹ ಭಾಷೆ ಅಂತಂದರೆ it is an universal language ಅಂತ ಹೇಳಿ ಕರಿತೀವಿ. ನಗುವುದು ಸಹಜ ಧರ್ಮ, ನಗಿಸುವುದು ಪರಧರ್ಮ ಅಂತೇಳಿ ಮಂಕುತಿಮ್ಮನ ಕಗ್ಗದಲ್ಲಿ ಡಿ ವಿ ಜಿ ಅವರು ಹೇಳ್ತಾರೆ. ಹಾಗಾಗಿ ನಾವು ಈ ಜಗತ್ತನ್ನು ನೋಡಿ, ಈ ಜಗತ್ತಿನ ಸೌಂದರ್ಯವನ್ನು ನೋಡಿ, ಅಥವಾ ಜನರ ಹಾವ ಭಾವ ನಡವಳಿಕೆ ಇವೆಲ್ಲವನ್ನು ನೋಡಿ ನಾವು ಒಂದು ಹರ್ಷವನ್ನು ವ್ಯಕ್ತಪಡಿಸ್ತಕ್ಕಂಥ, ಸಂತೋಷವನ್ನು ವ್ಯಕ್ತಪಡಿಸ್ತಕ್ಕಂಥ ಮಾಧ್ಯಮ ಅಂತ ಹೇಳಿದರೆ ಮುಗುಳ್ನಗೆ. ಹಾಗೆಯೇ ಬೇರೆಯವರನ್ನೂ ಸಹಿತವಾಗಿ ಅವರು ದುಃಖದಲ್ಲಿದ್ದಾಗ, ಸೋಲನ್ನು ಅನುಭವಿಸಿದಾಗ ಅಥವಾ ಅವರು ಹತಾಶರಾಗಿದ್ದಾಗ, ಈ ಎಲ್ಲ ಒಂದು ರೀತಿಯ ವಿಕೋಪದ ಸಂದರ್ಭಗಳಲ್ಲಿ ಅವರನ್ನು ಅವರ ಮುಖದಲ್ಲಿ ಒಂದು ನಗುವನ್ನು ನೋಡ್ತಕ್ಕಂಥದ್ದು ಅಥವಾ ನಗುವನ್ನು ತರ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು ಸಹಿತವಾಗಿ ಬಹಳ ಪ್ರಮುಖವಾಗಿರ್ತಕ್ಕಂತಹ ಭಾಷೆ ಅಥವಾ ಸಂವೇದನೆಯ ಭಾಷೆ ಅಂತೇಳಿ ಕರಿತೀವಿ. ಹಾಗೆಯೇ ಬಾಡಿ ಲ್ಯಾಂಗ್ವೇಜ್ ಅಂತೇಳಿ ಕರಿತೀವಿ. ನಮ್ಮ ಶರೀರವೂ ಮಾತನಾಡ್ತದೆ. ಹೇಗೆ ಅಂತ ಹೇಳಿದರೆ, ಈಗ ನಾವು ನಿಮ್ಮ ಜೊತೆಯಲ್ಲಿ ಈ ವೀಕ್ಷಕರಿಗೆ ಈ ದೂರದರ್ಶನದ ಮುಖಾಂತರ ಅಥವಾ ಈ ಮಾಧ್ಯಮದ ಮುಖಾಂತರ ಮಾತನಾಡಬೇಕಂತ ಹೇಳಿದರೆ ನನಗೆ ನನ್ನದೇ ಆಗಿರ್ತಕ್ಕಂತಹ ಬಾಡಿ ಲ್ಯಾಂಗ್ವೇಜ್ ಇರಬೇಕಾಗ್ತದೆ ಅಥವಾ ಶರೀರದ ಭಾಷೆ ಇರಬೇಕಾಗ್ತದೆ. ನನ್ನ ಕಣ್ಣುಗಳಿರ್ಬೋದು ಅಥವಾ ನನ್ನ ಮಾತುಗಳಿರ್ಬೋದು ಅಥವಾ ನನ್ನ ಮುಖದಲ್ಲಿ ಪ್ರತಿಬಿಂಬಿಸ್ತಕ್ಕಂತಹ ವಿವಿಧ ಭಾವನೆಗಳಿರ್ಬೋದು ಅಥವಾ ನನ್ನ ಕೈ ಕಾಲುಗಳು ಅವುಗಳ ಒಂದು ಚಲನೆ ಇರ್ಬೋದು, ಇವೆಲ್ಲ ಒಂದು ಭಾಷೆನೇ. ಹಾಗೆಯೇ ನಾವೊಂದು ಭಾಷಣ ಮಾಡಬೇಕಾದ್ರೆ ಅಥವಾ ಇನ್ನೊಬ್ಬರೊಂದಿಗೆ ನಾವು ಮಾತನಾಡಬೇಕಾದ್ರೆ ನಾವು ಕೆಲವು ಸರಿ ಏನು ಮಾಡ್ತೀವಿ ಅಂದರೆ ತಲೆ ತಗ್ಗಿಸ್ಕೊಂಡು ಮಾತನಾಡ್ತೀವಿ, ತಲೆ ಎತ್ತಿಸ್ಕೊಂಡು ಮಾತನಾಡ್ತೀವಿ, ಕಣ್ಣಿಗೆ ಕಣ್ಣಿಟ್ಟು ಮಾತನಾಡ್ತೀವಿ ಅಥವಾ ಬೇರೆ ಕಡೆ ನೋಡ್ಕೊಂಡು ಮಾತನಾಡ್ತೀವಿ. ಅಂದರೆ ಯಾವ ಸಂದರ್ಭದಲ್ಲಿ ಹೇಗೆ ನಮ್ಮ ಬಾಡಿ ಲ್ಯಾಂಗ್ವೇಜ್ ಇರಬೇಕು. ಹಾಗಾಗಿ ನಮ್ಮ ಶರೀರವೂ ಸಹಿತವಾಗಿ ಭಾಷೆಯನ್ನು ವ್ಯಕ್ತಪಡಿಸ್ತಕ್ಕಂಥ ಮಾಧ್ಯಮವಾಗಿರ್ತದೆ. ಹಾಗಾಗಿ ನಮ್ಮ ಭಾವನೆಗಳ ಒಂದು ಇದೇನಿದೆ, ನಮ್ಮ ಶಾರೀರಿಕ ಭಾಷೆ ಏನಿದೆ, ಅದು ಇನ್ನೊಬ್ಬರಿಗೆ ಮತ್ತೊಬ್ಬರಿಗೆ ನೋವನ್ನುಂಟು ಮಾಡಬಾರ್ದು. ಅಥವಾ ನಮ್ಮ ಶಾರೀರಿಕ ಭಾಷೆಯಿಂದ ಇನ್ನೊಬ್ಬರ ಒಂದು ಎಮೋಷ್ನಲ್ ಇಂಬ್ಯಾಲೆನ್ಸ್ ಅಂತೇಳಿ ನಾವು ಕರಿತೀವಿ. ಅಂದರೆ ಅವನ ಆವೇಗಗಳು, ಸಿಟ್ಟು, ಕೋಪ ಅಥವಾ ಅಸಹನೆ ಇಂಥದ್ದನ್ನು ಉಂಟು ಮಾಡದಂತೆ ನಮ್ಮ ಶಾರೀರಿಕ ಭಾವನೆಗಳನ್ನು ನಾವು ವ್ಯಕ್ತಪಡಿಸಬೇಕಾಗ್ತದೆ. ಅಥವಾ ಇನ್ನೊಬ್ಬರಿಗೆ ಕೀಳಿರಿಮೆಯನ್ನು, ಅವನಿಗೆ ಅಪಮಾನವನ್ನು ಉಂಟು ಮಾಡದ ರೀತಿಯಲ್ಲಿಯೂ ನಮ್ಮ ಶಾರೀರಿಕ ಭಾಷೆಯನ್ನು ನಾವು ರೂಪಿಸ್ಕೊಳ್ಬೇಕಾಗ್ತದೆ. ಹೀಗೆ ಶರೀರವೂ ಒಂದು ಕಲು ಧರ್ಮಶಾಸ್ತ್ರಂ ಅಂತೇಳಿ ಕರಿತೀವಿ. ಅಂದರೆ ಶರೀರವೊಂದು ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸ್ತಕ್ಕಂಥ ಮಾಧ್ಯಮ, ಅದು ಒಂದು ಭಾಷೆನೇ, ಶಾರೀರಿಕ ಭಾಷೆ, ಬಾಡಿ ಲ್ಯಾಂಗ್ವೇಜ್ ಅಂತೇಳಿ ಕರಿತೀವಿ. ಹೇಗೆ ಶಬ್ದದ ಭಾಷೆ ಇದೆಯೋ ಹಾಗೆಯೇ ಶಾರೀರಿಕ ಭಾಷೆಯೂ ಒಂದಿದೆ. ಹಾಗೆಯೇ ನಮ್ಮ ಉಡುಪುಗಳು, ನಾವು ಆಯಾ ಸಂದರ್ಭಕ್ಕೆ ತಕ್ಕ ಹಾಗೆ ಉಡುಪುಗಳನ್ನು ನಾವು ಧರಿಸಬೇಕಾಗ್ತದೆ. ಕೆಲವು ಸರಿ ಕೋಟು, ಪ್ಯಾಂಟು, ಶರ್ಟ್ ಧರಿಸಬೇಕಾಗ್ತದೆ. ಕೆಲವು ಸರಿ ನಾವು ಒಳ್ಳೆಯ ಚೆನ್ನಾಗಿ ಶುಭ್ರವಾದ ಒಂದು ಉಡುಪುಗಳನ್ನು ಧರಿಸಬೇಕಾಗ್ತದೆ. ಹಾಗೆಯೇ ನಮಗೆ ಕೆಲವು ಸರಿ ಏನಾಗ್ತದೆ ಅಂತ ಹೇಳಿದರೆ, ಆಯಾ ಸಂದರ್ಭ ಸನ್ನಿವೇಶಗಳಿಗೆ ತಕ್ಕ ಹಾಗೆ ನಾವು ಉಡುಪನ್ನು ಧರಿಸಬೇಕಾಗ್ತದೆ. ಕೆಲವು ಸಂದರ್ಭಗಳಿರ್ತದೆ, ಭಾಳ ಸೌಮ್ಯ ಸೌಮ್ಯವಾಗಿರ್ತಕ್ಕಂತಹ ಸಂದರ್ಭಗಳಿರ್ತದೆ, ಅಥವಾ ಅದು ಮೆಡಿಟೇಷನ್ ಇರ್ತದೆ, ಧ್ಯಾನ ಇರ್ತದೆ, ಅಥವಾ ಇನ್ನೇನೋ ಒಂದು ನಿಶ್ಶಬ್ದವಾಗಿರ್ತಕ್ಕಂತಹ ಒಂದು ಪರಿಸರ ಇರ್ತದೆ. ಅಲ್ಲಿ ರಂಜನೀಯವಾಗಿರ್ತಕ್ಕಂತಹ ಉಡುಪುಗಳೇನಾಗ್ತದೆ, ಅಸಹ್ಯವನ್ನು ಉಂಟು ಮಾಡ್ತದೆ. ಹಾಗಾಗಿನ ಆಯಾ ಸಂದರ್ಭಗಳಿಗೆ ತಕ್ಕ ಹಾಗೆ ಉಡುಪನ್ನು ಧರಿಸ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯವೂ ಆಗಿರ್ತದೆ. ಹಾಗೆಯೇ ಬ ಉಡುಪು ಸಹಿತ ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸ್ತಕ್ಕಂಥ ಮಾಧ್ಯಮ ಆಗಿರ್ತದೆ. ಅದನ್ನು ಒಂದು ಲ್ಯಾಂಗ್ವೇಜ್ ಅಂತೇಳಿ ಕರಿತೀವಿ. ಹಾಗೆಯೇ ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸ್ತಕ್ಕಂಥದ್ದು, ಅದನ್ನು ಭಾವನೆಗಳನ್ನು ನಮ್ಮ ಮುಖಭಾವದಿಂದ ವ್ಯಕ್ತಪಡಿಸ್ತೀವಿ ಅಥವಾ ನಮ್ಮ ವರ್ತನೆಗಳಿಂದ ನಾವು ವ್ಯಕ್ತಪಡಿಸ್ತೀವಿ. ಅದು ಮುಖದ ಹಾವಭಾವ ಇರ್ಬೋದು ಅಥವಾ ನಮ್ಮ ಬಿಹೇವಿಯರ್, ವರ್ತನೆಗಳಿರ್ಬೋದು, ಅದರ ಮೂಲಕನೂ ಸಹಿತವಾಗಿ ವ್ಯಕ್ತಪಡಿಸ್ತೀವಿ. ಹಾಗೆಯೇ ಭಾವನೆಗಳ ಭಾಷೆಯ ಜೊತೆಗೆ ಇನ್ನೊಂದು ಭಾಷೆ ಇದೆ, ಅದನ್ನು ಸಂಕಲ್ಪ ಭಾಷೆ ಅಂತೇಳಿ ಕರಿತೀವಿ ಅಥವಾ ಭಾವನೆಗಳ ಭಾಷೆ ಅಂತಲೂ ಕರಿತೀವಿ. ಅಂದರೆ ಭಗವಂತನೊಡನೆ ನಾವು ಅನುಸಂಧಾನ ಮಾಡಬೇಕು, ಮೆಡಿಟೇಷನ್ ಅಂದರೆ ಧ್ಯಾನ ಮಾಡಬೇಕು, ಅಥವಾ ಭಗವಂತನೊಡನೆ ನಾವು ಮಾತನಾಡಬೇಕು, ಹಾಗೆಯೇ ಭಗವಂತನೊಡನೆ ನಾವು ಸಂಪರ್ಕ ಸಂವಹನವನ್ನು ಮಾಡಬೇಕು ಅಂತ ಹೇಳಿದರೆ ಅದಕ್ಕೆ ಸಂಕಲ್ಪ ಭಾಷೆ ಅಂತೇಳಿ ನಾವು ಕರಿತೀವಿ. ಸಂಕಲ್ಪ ಅಂತ ಹೇಳಿದರೆ ನಮ್ಮ ಆಲೋಚನೆಗಳ ಮಟ್ಟದಲ್ಲಿ, ನಮ್ಮ ವಿವೇಚನೆಯ ಮಟ್ಟದಲ್ಲಿ ಅಥವಾ ನಮ್ಮ ಭಾವನೆಗಳ ಮಟ್ಟದಲ್ಲಿ ಆ ಒಂದು ವಿಜುವಲೈಸೇಷನ್ ಅಂತೇಳಿ ಕರಿತೀವಿ. ಅಂದರೆ ಭಗವಂತನ ಸ್ವರೂಪವನ್ನು, ಅವನು ಜ್ಯೋತಿ ಸ್ವರೂಪ ಇದ್ದಾನೆ, ಪರಮಧಾಮದ ನಿವಾಸಿ ಇದ್ದಾನೆ ಅಂತೇಳಿ ನಾವು ತಿಳ್ಕೊಂಡಾಗ, ಪರಿಚಯವನ್ನು ತಿಳ್ಕೊಂಡಾಗ ಆ ಪರಿಚಯಕ್ಕೆ ತಕ್ಕ ಹಾಗೆ ಆ ಪರಮಧಾಮವನ್ನು ವಿಜುವಲೈಸ್ ಮಾಡ್ಕೊಳ್ಳೋದು, ಆ ಪರಮಧಾಮದಲ್ಲಿ ಬಿಂದುವನ್ನು ವಿಜುವಲೈಸ್ ಮಾಡ್ಕೊಳ್ಳೋದು, ಅದರೊಂದಿಗೆ ನಮ್ಮ ಸಂಕಲ್ಪಗಳನ್ನು, ಭಾವನೆಗಳನ್ನು ಜೋಡಿಸ್ತಕ್ಕಂಥ ವಿಧಾನವನ್ನು ಸಂಕಲ್ಪಗಳ ಭಾಷೆಯ ಒಂದು ಸಂವಹನ ಅಂತೇಳಿ ಕರಿತೀವಿ. ಹೀಗೆ ಭಗವಂತನೊಡನೆ ನಾವು ಸಂವಾದ ಮಾಡ್ತಕ್ಕಂತಹ ಭಾಷೆ ಅಂತ ಹೇಳಿದರೆ ಅದು ಭಾವನೆಗಳ ಭಾಷೆ ಅಥವಾ ಸಂಕಲ್ಪ ಭಾಷೆ ಅಂತೇಳಿ ಕರಿತೀವಿ. ಹೀಗೆ ಅನೇಕ ಭಾಷೆಗಳಿದ್ದರೂ ಇಡೀ ಜಗತ್ತಿಗೆ ಒಂದೇ ಭಾಷೆ, ಅದು ಸಂಕಲ್ಪಗಳ ಭಾಷೆ. It is an universal in character ಅಂತೇಳಿ ಕರಿತೀವಿ. ಹಾಗಾಗಿ ಭಗವಂತನೊಡನೆ ನಾವು ಯಾವುದೇ ರೀತಿಯಾಗಿರ್ತಕ್ಕಂತಹ ಬೇರೆ ಶಬ್ದದ ಭಾಷೆಯ ಮೂಲಕ ಮಾತನಾಡೋದಿಲ್ಲ, ಸಂಕಲ್ಪ ಭಾಷೆಯ ಮೂಲಕ ನಾವು ಮಾತನಾಡ್ತೀವಿ ಅಂತ ಹೇಳ್ತಾನೆ. ಒಳ್ಳೆಯದಾಗಲಿ ಸ್ನೇಹಿತರೆ, ನಮಸ್ಕಾರ.